ಹಲೋ ಬಂಧುಗಳೇ, ತಮಗೆಲ್ಲರಿಗೂ ಶುಭವಂದನೆಗಳು. ಕಸ್ತೂರಿರಂಗನ್ ಉಚಿತ ಕಾನೂನು ಮಾಹಿತಿ ಇದು ಕಸ್ತೂರಿರಂಗನ್ ಬಾಧಿತ ಗ್ರಾಮಸ್ಥರಿಗೋಸ್ಕರ ಉಚಿತವಾಗಿ ನೀಡುವಂತ ಮಾಹಿತಿ ಕಾರ್ಯಕ್ರಮ. ನಿಮ್ಮ ಪ್ರಶ್ನೆಗಳನ್ನ ಕಳುಹಿಸುವುದಕ್ಕಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು WhatsApp Group Link ಇದೆ, ಅದರಲ್ಲಿ ಸೇರಿಕೊಂಡು ನಿಮ್ಮ ಪ್ರಶ್ನೆಗಳನ್ನು ಕಳುಹಿಸಬಹುದು. ಈ WhatsApp ಗ್ರೂಪ್ ಉಚಿತವಾಗಿ ಕಾನೂನು ಮಾಹಿತಿ ನೀಡುವುದಕ್ಕೋಸ್ಕರ ಮಾತ್ರ ಇದೆ. ಒಂದು ಹೋರಾಟಕ್ಕೆ ಶಕ್ತಿ ನೀಡುವುದಕ್ಕೋಸ್ಕರ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಹೋರಾಟ ಮಾಡಿದಾಗ ಮಾತ್ರ ನಮಗೆ ಶಾಶ್ವತವಾದ ಜಯ ಸಾಧ್ಯ. ಯಾವುದಾದ್ರು ಪ್ರಶ್ನೆಗಳಿಗೆ ನಾನು ಇಲ್ಲಿ ಉತ್ತರಿಸದೇ ಇದ್ದಲ್ಲಿ ಮತ್ತೊಮ್ಮೆ ನನ್ನ ಗಮನಕ್ಕೆ ತನ್ನಿ. ಬಫರ್ ಝೋನ್ ಅಂದರೇನು, ESA ಅಥವಾ ESZ ಅಂದರೆ ಏನು? ಸರ್ವೋಚ್ಚ ನ್ಯಾಯಾಲಯದ 2023 ಅಂದ್ರೆ the latest judgment. ಈ ಬಫರ್ ಝೋನ್ ನಲ್ಲಿ ಎರಡು ವಿಧ ಇದೆ, ಅವುಗಳ ವ್ಯತ್ಯಾಸ ಏನು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ESZ ಸಂರಕ್ಷಿತ ಪ್ರದೇಶಗಳ ಸುತ್ತಲೂ ESZ ಗಳನ್ನು ಗೊತ್ತುಪಡಿಸಲಾಗಿದೆ. ಅಂದ್ರೆ ESZ eco sensitive zones ಅಂದ್ರೆ ಸಂರಕ್ಷಿತ ಪ್ರದೇಶಗಳ ಸುತ್ತಲೂ ಗೊತ್ತುಪಡಿಸಲಾದ ತಟಸ್ಥ ಪ್ರದೇಶ. ESA ಅಂದ್ರೆ ಗಮನಾರ್ಹ ಪರಿಸರ ಮೌಲ್ಯವಿರುವಂತಹ ಯಾವುದೇ ಪ್ರದೇಶದಲ್ಲಿ ESA ಗಳನ್ನು ಗೊತ್ತುಪಡಿಸಬಹುದು. ಅಂದ್ರೆ ಇದು ಸಂರಕ್ಷಿತ ಪ್ರದೇಶಗಳಾಗಿರ್ಬೇಕು ಅಂತ ಇಲ್ಲ, ಯಾವುದೇ ಗಮನಾರ್ಹ ಪರಿಸರ ಮೌಲ್ಯವಿರುವಂತಹ ಯಾವುದೇ ಪ್ರದೇಶದಲ್ಲಿ ESA ಗಳನ್ನು ಗೊತ್ತುಪಡಿಸಬಹುದು. ಕರ್ನಾಟಕ ರಾಜ್ಯ ಜಲಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಮಂಡಳಿಯು ಹೊಳೆಗಳು ಮತ್ತು ಸರೋವರಗಳ ಸುತ್ತಲೂ ಕೆಂಪು, ಕಿತ್ತಳೆ ಮತ್ತು ಹಸಿರು ಕೈಗಾರಿಕೆಗಳಿಗೆ ಬಫರ್ ವಲಯಗಳನ್ನ, ತಟಸ್ಥ ವಲಯಗಳನ್ನು ಗೊತ್ತುಪಡಿಸಿದೆ. ಅಂದ್ರೆ ಹೊಳೆಗಳ ಸುತ್ತ, ಸರೋವರಗಳ ಸುತ್ತಲೂ ಬಫರ್ ಝೋನ್ ಅನ್ನ ಗೊತ್ತುಪಡಿಸಬಹುದು. ಇದು ಬಫರ್ ಝೋನ್ಗಳ ವ್ಯಾಪ್ತಿ ಎಷ್ಟಿರುತ್ತೆ? 10 ಕಿಲೋಮೀಟರ್ ಇರುತ್ತಾ, 5 ಕಿಲೋಮೀಟರ್ ಇರುತ್ತಾ, 50 ಕಿಲೋಮೀಟರ್ ಇರುತ್ತಾ, 100 ಕಿಲೋಮೀಟರ್ ಇರುತ್ತಾ? ಬಫರ್ ಝೋನ್ಗಳ ವ್ಯಾಪ್ತಿ ಎಷ್ಟು? ಕರ್ನಾಟಕ ಪಶ್ಚಿಮ ಘಟ್ಟಗಳಲ್ಲಿ ಅರಣ್ಯಗಳ ಸುತ್ತ 10 ಕಿಲೋಮೀಟರ್ ಬಫರ್ ವಲಯವನ್ನು ಜಾರಿಗೆ ತರಲು ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು ಅಂತ ಹೇಳ್ತಾ ಇದ್ದೇನೆ. ಆದರೆ 2002ರಿಂದ ನಮ್ಮೆಲ್ಲರ ಒಗ್ಗಟ್ಟಿನ ಸುದೀರ್ಘ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟ್ ತನ್ನ ಹಿಂದಿನ ನಿರ್ಧಾರವನ್ನು ಮರುಪರಿಶೀಲಿಸಿದೆ. ಯಾವ ರೀತಿ ಪರಿಶೀಲಿಸಿದೆ, ಏನಾಗಿದೆ ಅಂತ ನೋಡೋಣ. Interlocutory application number 131377 of 2022. 2022ರಲ್ಲಿ ಕೇಂದ್ರ ಸರ್ಕಾರವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೂಡಿದಂತಹ ದಾವೆ ಅಥವಾ ಇಂಟರ್ಲೊಕ್ಯೂಟರಿ ಅಪ್ಲಿಕೇಶನ್, ಅದರ ಆರ್ಡರ್ ಏನು ಸರ್ವೋಚ್ಚ ನ್ಯಾಯಾಲಯದ ವಿಧಿ ತೀರ್ಪು ಬಂದಿತ್ತು ಏಪ್ರಿಲ್ 26, 2023ರಲ್ಲಿ. ಅಂದ್ರೆ ಕಳೆದ ವರ್ಷ ಬಂದಂತಹ ವಿಧಿ ತೀರ್ಪನ್ನು ಆಧಾರವಾಗಿ ಇಟ್ಟು ಹೇಳ್ತಾ ಇದ್ದೇನೆ. ಪರಿಸರ ಸೂಕ್ಷ್ಮ ವಲಯದ ವಿಸ್ತಾರ ಎಷ್ಟು, ಏನ್ ಸರ್ವೋಚ್ಚ ನ್ಯಾಯಾಲಯ ಹೇಳ್ತಾ ಇದೆ? ವೈಲ್ಡ್ ಲೈಫ್ ಕನ್ಸರ್ವೇಷನ್ ಸ್ಟ್ರಾಟಜಿ 2002ರಲ್ಲಿ ಒದಗಿಸಿದಂತೆ ಸಂರಕ್ಷಿತ ಪ್ರದೇಶದ ಸುತ್ತಲೂ ESZ 10 ಕಿಲೋಮೀಟರ್ಗಳವರೆಗೆ ಇರಬಹುದು. ಅಂದ್ರೆ ಸಂರಕ್ಷಿತ ಪ್ರದೇಶದ ಸುತ್ತಲೂ ಬಫರ್ ಝೋನ್ 10 ಕಿಲೋಮೀಟರ್ಗಳವರೆಗೆ ಇರಬಹುದು, ಅಂದ್ರೆ ಅದಕ್ಕಿಂತ ಕಡಿಮೆ ಇರಬಹುದು ಅಂತ ಅರ್ಥ ಇದೆ. ಎರಡು, ಸೂಕ್ಷ್ಮ ಕಾರಿಡಾರ್ಗಳಿರುವ ಸ್ಥಳಗಳ ಸಂದರ್ಭದಲ್ಲಿ ಸಂಪರ್ಕ ಮತ್ತು ಪರಿಸರೀಯವಾಗಿ ಪ್ರಮುಖವಾದ ಪ್ಯಾಚ್ಗಳು ಭೂದೃಶ್ಯದ ಸಂಪರ್ಕಕ್ಕೆ ನಿರ್ಣಾಯಕವಾದಂತಹ ಸ್ಥಳಗಳಲ್ಲಿ 10 ಕಿಲೋಮೀಟರ್ ಅಗಲವನ್ನು ಮೀರಿದ ಪ್ರದೇಶಗಳನ್ನು ಸಹ ಪರಿಸರ ಸೂಕ್ಷ್ಮ ವಲಯಗಳಾಗಿ ಸೇರಿಸಬಹುದು. ಅಂದ್ರೆ 10 ಕಿಲೋಮೀಟರ್ಗಿಂತ ಹೆಚ್ಚು ಸೇರಿಸಬಹುದು. ಇನ್ನು ಮೂರನೇದಾಗಿ, ESZ ನ ಪ್ರದೇಶದ ವಿತರಣೆ ಮತ್ತು ನಿಯಂತ್ರಣದ ಪ್ರಮಾಣವು ಸುತ್ತಲೂ ಏಕರೂಪವಾಗಿರುವುದಿಲ್ಲ. ಅಂದ್ರೆ ಸರಾಸರಿ ಇದ್ರಾಯ್ತು, ಎಲ್ಲ ಕಡೆ ಒಂದೇ ರೀತಿ ಇರಬೇಕಾಗಿಲ್ಲ. ಒಂದೊಂದು ಏನು ಪರಿಸರ ಇದೆ, ಒಂದೊಂದು ಏನು ಏರಿಯಾಗಳಿವೆ, ಒಂದು ಪ್ರದೇಶಗಳಿವೆ, ಅವುಗಳಿಗೆ ಸಂಬಂಧಿಸಿ ಸರಾಸರಿಯಾಗಿ ಎಷ್ಟು ಬೇಕೋ ಅಷ್ಟನ್ನ ಬಫರ್ ಝೋನ್ ಅನ್ನ ನಿರ್ಧಾರ ಮಾಡಬಹುದು. ಯಾರು ನಿರ್ಧಾರ ಮಾಡುವಂಥದ್ದು? ಅದು ರಾಜ್ಯ ಸರ್ಕಾರಕ್ಕೆ ಅದರ ಅಧಿಕಾರವನ್ನ ಕೊಟ್ಟಿತ್ತು ಸರ್ವೋಚ್ಚ ನ್ಯಾಯಾಲಯ. 2022ರ ಆದೇಶದ ಅನ್ವಯಿಕೆ ಹಿಂದಿನ 2022ರ ಆದೇಶವು 10 ಕಿಲೋಮೀಟರ್ ಅನ್ವಯಿಸುವುದಿಲ್ಲ. ಅಂದ್ರೆ 2023ರಲ್ಲಿ ಏನು ಹೇಳಿದ್ದಾರೆ ಅಂದ್ರೆ, ಹಿಂದಿನ ಆದೇಶದಲ್ಲಿ 10 ಕಿಲೋಮೀಟರ್ ಎಲ್ಲ ಕಡೆ ಬಫರ್ ಝೋನ್ 10 ಕಿಲೋಮೀಟರ್ ಇರಬೇಕು ಅಂತ ಹೇಳಿದ್ರು. ಆದರೆ ಈ ಆದೇಶದ ಪ್ರಕಾರ ಎಲ್ಲಾ ಪ್ರದೇಶಗಳಿಗೆ ಅದು ಅನ್ವಯವಾಗುವುದಿಲ್ಲ. ಇನ್ನು ಬಫರ್ ಝೋನ್ ಏನು, ಶೂನ್ಯದಿಂದ 45.82 ಕಿಲೋಮೀಟರ್ ವರೆಗೆ ಇದೆ ನಮ್ಮ ಭಾರತದಲ್ಲಿದೆ. ಅಂದ್ರೆ 45.82 ಕಿಲೋಮೀಟರ್ ಎಲ್ಲಿದೆ ಅಂದ್ರೆ in Pin Valley National Park, Himachal ಪ್ರದೇಶದಲ್ಲಿ ಬಫರ್ ಝೋನ್ ಅನ್ನ 45.72 ಕಿಲೋಮೀಟರ್ ಬಫರ್ ಝೋನ್ ಆಗಿ ನಿರ್ಧರಿಸಿದ್ದಾರೆ. ಅದು ಯಾರು? ಆ ರಾಜ್ಯ ಸರ್ಕಾರ. 15 ರಾಜ್ಯ ಸರ್ಕಾರಗಳು 10 ಕಿಲೋಮೀಟರ್ಗಿಂತ ಹೆಚ್ಚು ಬಫರ್ ಝೋನ್ಗಳನ್ನ ನಿಗದಿಪಡಿಸಿವೆ. ಅದರಲ್ಲಿ ಗಮನಿಸಿ ಅಂತ, ಪ್ಲೀಸ್ ನೋಟ್ ಅಂತ, ಅಂದ್ರೆ ವಿಶಿಷ್ಟವಾಗಿ ನಮ್ಮ ಗಮನಕ್ಕೆ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ESZ ಗಳ ಕನಿಷ್ಠ ಅಗಲವನ್ನು, ಅಂದ್ರೆ ಈ ಬಫರ್ ಝೋನ್ ಏನಿದೆ ಅದನ್ನ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕನಿಷ್ಠ ಅಗಲವನ್ನು ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ನ್ಯಾಯಾಲಯವು ರಾಜ್ಯಗಳಿಗೆ ಅನುಮತಿ ನೀಡಿದೆ. ಅಂದ್ರೆ ಈಗ ನಮಗೆ ಬಫರ್ ಝೋನ್ ಉಡುಪಿ ಪ್ರದೇಶದಲ್ಲಿ ಬಫರ್ ಝೋನ್ ಎಷ್ಟು ಬೇಕು, ಕುದುರೆಮುಖ ದಲ್ಲಿ ಎಷ್ಟು ಬೇಕು ಅಥವಾ ಅಭಯದ ಪ್ರದೇಶದಲ್ಲಿ ಎಷ್ಟು ಬೇಕು, ಬಫರ್ ಝೋನ್ ಎಷ್ಟು ಬೇಕು ಅಂತ ಯಾರು ತೀರ್ಮಾನ ಮಾಡೋದು? ಅದು ತೀರ್ಮಾನ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಅನುಮತಿ ನೀಡಿದೆ. ಬಫರ್ ಝೋನ್ಗಳು ಎಷ್ಟಿರಬೇಕು? ಅದು ಶೂನ್ಯ ಇರಬೇಕಾ, 500 ಮೀಟರ್ ಇರಬೇಕಾ, 1 ಕಿಲೋಮೀಟರ್ ಇರಬೇಕಾ, 10 ಕಿಲೋಮೀಟರ್ ಇರಬೇಕಾ, 50 ಕಿಲೋಮೀಟರ್ ಇರಬೇಕಾ, 100 ಕಿಲೋಮೀಟರ್ ಇರಬೇಕಾ? ಅದನ್ನು ತೀರ್ಮಾನ ಮಾಡುವ ಹಕ್ಕನ್ನ ರಾಜ್ಯ ಸರ್ಕಾರಗಳಿಗೆ ಅನುಮತಿಯನ್ನು ಕೊಟ್ಟಿತ್ತು. ಹಾಗಿದ್ರೆ ಯಾರು ತೀರ್ಮಾನ ಮಾಡ್ತಾರೆ ನಮ್ಮ ಕಡೆ ಎಷ್ಟು ಬಫರ್ ಝೋನ್ ಬೇಕು ಅಂತ? ಕರ್ನಾಟಕ ರಾಜ್ಯ ಸರ್ಕಾರ. ಇಲ್ಲಿ ಕೊಟ್ಟಿರುವಂತಹ ನಂಬರವನ್ನ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಸೇವ್ ಮಾಡಿಕೊಳ್ಳಿ. ಹಾಗಿದ್ರೆ ಮಾತ್ರ ನಿಮಗೆ ವೈಯಕ್ತಿಕವಾಗಿ ನೋಟಿಫಿಕೇಶನ್ಸ್ ಅಥವಾ ಮಾಹಿತಿಗಳು ಲಭಿಸುತ್ತವೆ. ನಿಮ್ಮೆಲ್ಲರ ಹೋರಾಟಕ್ಕೆ ದೇವರು ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸುತ್ತಾ ನಿಮಗೆಲ್ಲರಿಗೂ ಶುಭವನ್ನು ಹಾರೈಸುತ್ತಿದ್ದೇನೆ. ಧನ್ಯವಾದಗಳು.